ನಮಸ್ಕಾರ ಸ್ನೇಹಿತರೆ, welcome to Info T V Kannada. ಕೊನೆಗೂ ಡೈರೆಕ್ಟರ್ಗೆ ನಾಯಕಿ ಸಿಕ್ಕಾಯ್ತು. ಸಿಹಿ ಸುದ್ದಿ ತಿಳಿಸಲು ಮುಹೂರ್ತ ಫಿಕ್ಸ್ ಮಾಡಿದ ತರುಣ್ ಶ್ರೀಧರ್. ಕಾಟೇರ ನಿರ್ದೇಶಕ ತರುಣ್ ಕಿಶೋರ್ ಸುಧೀರ್ ಅವರ ಮದುವೆ ಕುರಿತಂತೆ ಈಚೆಗೆ ಸಾಕಷ್ಟು ಸುದ್ದಿಗಳು ಹರಿದಾಡಿವೆ. ನಟಿ ಸೋನಲ್ ಮೊಂಥೆರೋ ಜೊತೆಗೆ ತರುಣ್ ಸುಧೀರ್ ಮದುವೆ ಆಗುತ್ತಿರುವುದು ಎಲ್ಲರಿಗೂ ಗೊತ್ತಾಗಿದೆ. ಆದರೆ ಈವರೆಗೂ ಸೋನಲ್ ಆಗಲಿ ತರುಣ್ ಸುಧೀರ್ ಆಗಲಿ ಈ ಬಗ್ಗೆ ಎಲ್ಲಿಯೂ ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಟೈಮ್ ಬಂದಾಗ ಹೇಳ್ತೀವಿ ಅಂತಲೇ ತಿಳಿಸುತ್ತಿದ್ದರು. ಇದೀಗ ಅದಕ್ಕೊಂದು ಟೈಮ್ ಬಂದಾಗಿದೆ. ಇಂದು ತರುಣ್ ಸುಧೀರ್ ಅವರು ಒಂದು ವಿಶಿಷ್ಟ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಕೊನೆಗೂ ನಿರ್ದೇಶಕ ತನ್ನ ಜೀವನದ ನಾಯಕಿಯನ್ನು ಕಂಡುಕೊಂಡಿದ್ದಾರೆ ಎಂದು ಕ್ಯಾಪ್ಷನ್ ನೀಡಿ ಪೋಸ್ಟನ್ನು ಮಾಡಿದರು. ಈ ಪೋಸ್ಟಲ್ಲಿ ನಾಯಕಿ ಮತ್ತು ಡೈರೆಕ್ಟರ್ ಎಂದು ಹೆಸರು ಇರುವ ಎರಡು ಚೇರುಗಳಿವೆ. ಇನ್ನು ಇದರ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಜುಲೈ ಇಪ್ಪತ್ತೆರಡು ಅಂದರೆ ಇವತ್ತು ಹನ್ನೊಂದು ಗಂಟೆಗೆ ತಿಳಿಸಲಾಗುವುದೆಂದು ಇಬ್ಬರು ಪೋಸ್ಟ್ ಮಾಡಿದ್ದರು. ಈಗ ಮತ್ತೆ ತಮ್ಮ ಇನ್ಸ್ಟಾಗ್ರಾಮಲ್ಲಿ ಇಬ್ಬರು ಸಹ ಒಂದು ವಿಡಿಯೋವನ್ನು ರಿಲೀಸ್ ಮಾಡಿದ್ದಾರೆ. ಆ ವಿಡಿಯೋದೇ ನೀವು ನೋಡ್ತಾ ಇರುವಂಥ ವಿಡಿಯೋ. ಇದರಲ್ಲಿ ಯಾವ ಯಾರು ಆ ಡೈರೆಕ್ಟರು, ಯಾರು ಆ ಹೀರೋಯಿನ್ ಅನ್ನೋದನ್ನು ಇಬ್ಬರು ಕೂಡ ರಿವೀಲ್ ಮಾಡ್ಕೊಂಡಿದ್ದಾರೆ. ಇದರಿಂದ ಗೊತ್ತಾಗ್ತಾ ಇರೋ ವಿಷಯ ಏನು ಅಂದರೆ, ಇವರಿಬ್ಬರು ಈಗ ಮದುವೆನ ಆಗ್ತಾ ಇದ್ದೀವಿ ಅನ್ನೋ ಒಂದು ಸುದ್ದಿನ ಎಲ್ಲರ ಮುಂದೆ ಅಧಿಕೃತವಾಗಿ ಈಗ ಹೇಳ್ಕೊತಾ ಇದ್ದಾರೆ. ಅಂದಹಾಗೆ tarunsudir ನಿರ್ದೇಶನದ ರಾಬರ್ಟ್ ಸಿನಿಮಾದಲ್ಲಿ ಸೋನಲ್ ತನು ಎಂಬ ಪಾತ್ರವನ್ನು ಮಾಡಿದ್ದರು. ಅಂದಿನಿಂದ ಇಬ್ಬರ ನಡುವೆ ಉತ್ತಮ ಒಡನಾಟ ಇತ್ತು. ಅದೀಗ ಮದುವೆ ಹಂತಕ್ಕೆ ಬಂದು ನಿಂತಿದೆ ಎಂಬ ಮಾತುಗಳು ಕೇಳಿಬಂದಿದೆ. ಸಿಕ್ಕಂಥ ಮೂಲಗಳ ಪ್ರಕಾರ ಆಗಸ್ಟ್ನಲ್ಲಿ ಈ ಮದುವೆ ನಡೆಯಲಿದ್ದು, ಅದಕ್ಕಾಗಿ ಭರ್ಜರಿ ತಯಾರಿಗಳು ಆರಂಭವಾಗಿದೆಯಂತೆ. ಇಬ್ಬರಿಗೂ ವಯಸ್ಸಿನಲ್ಲಿ ಹತ್ತು ವರ್ಷಗಳ ಅಂತರವಿದೆ. ಸದ್ಯ ಜುಲೈ ಇಪ್ಪತ್ತೆರಡು ಅಂದರೆ ಇವತ್ತು ಮದುವೆ ಅಧಿಕೃತ ಮಾಹಿತಿ ನೀಡಲಿರುವ ತರುಣ್ ಮತ್ತು ಮತ್ತು ಸೋನಲ್ ಅವರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ಹಂಚಿಕೊಳ್ಳಲಿದ್ದಾರೆ. ಇದೊಂದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿದೆ. ಇವರಿಗೆ ನಮ್ಮ ಕಡೆಯಿಂದ ಬೆಸ್ಟ್ ವಿಶಸ್ ಅನ್ನು ತಿಳಿಸುತ್ತಾ ಇವರಿಬ್ಬರಿಗೂ ಒಳ್ಳೆಯದಾಗಲಿ ಅಂತ ಬಯಸೋಣ. ಇದಿಷ್ಟು ತರುಣ್ ಮತ್ತು ಸೋನಲ್ ಅವರ ಮದುವೆಯ ಕುರಿತು ಒಂದಷ್ಟು ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.